ರೈತ ಕುಲಕ್ಕೆ, ಕನ್ನಡ ಪರ ಸಂಘಟನೆ ಹೋರಾಟಕ್ಕೆ.
ಕಳಸಾ ಬಂಡೂರಿ ನೀರಾವರಿ ಯೋಜನೆಗೆ ರೈತ ಸಂಘಟನೆಗಳ ಒಕ್ಕೂಟ ಜುಲೈ ಇಪ್ಪತ್ತೊಂದರಂದು ರಣಕಹಳೆ. ನವಲಗುಂದ. ರಾಜ್ಯದಲ್ಲಿ ಈ ಹಿಂದೆ ಎಲ್ಲ ರೈತರು ಹಾಗೂ ಸಂಘಟನೆಗಳು ಒಂದೇ ಎನ್ನುವಂತಹ ಕಾಲವಿತ್ತು. ಅದೇ ರೀತಿ ನಮ್ಮ ಮಹದಾಯಿ ಕಳಸಾ ಬಂಡೂರಿ ಹೋರಾಟವು ಅದೇ ರೀತಿ ನಡೆಯಲಿ ಎಂಬುದು ನಮ್ಮೆಲ್ಲರ ಆಶಯ ಎಂದು ರೈತ ಹೋರಾಟಗಾರ ಶಂಕರ್ ಅಂಬಲಿ ಹೇಳಿದರು. ಪಟ್ಟಣದ ಅಣ್ಣಿಗೇರಿ ರಸ್ತೆಯ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜುಲೈ ಇಪ್ಪತ್ತೊಂದರಂದು ನಡೆಯುವ ಹುತಾತ್ಮ ದಿನಾಚರಣೆ ವೇದಿಕೆಯಲ್ಲಿ ರೈತರ ಮುಂದಿನ ನಡೆಯ ಬಗ್ಗೆ ಎಲ್ಲರೂ ಕೂಡಿಕೊಂಡು ನಿರ್ಣಯ ಕೈಗೊಳ್ಳಲಿದ್ದೇವೆ ಎಂದರು. ಇನ್ನು ತಾಲೂಕಿನ ಅನೇಕ ಸಂಘಟನೆಗಳು ನಮಗೆ ಬೆಂಬಲ ವ್ಯಕ್ತಪಡಿಸಿದ್ದು, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಲ್ಲರೂ ನಗರದ ಗಣಪತಿ ದೇವಸ್ಥಾನದ ಮುಂಭಾಗಕ್ಕೆ ಬರಬೇಕು. ಅಲ್ಲಿಂದ ಮೆರವಣಿಗೆ ಮಾಡಿಕೊಂಡು ವೀರಗಲ್ಲಿಗೆ ಮಾಲಾರ್ಪಣೆ ಮಾಡಿ ವೇದಿಕೆ ಕಾರ್ಯಕ್ರಮ ಜರುಗುವುದು ಎಂದರು. ವರದಿ ಗಂಗಾಧರ್ ಕತ್ತಿ, ಬಂಡಾಯ Express ನ್ಯೂಸ್, ನವಲಗುಂದ.